ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತಿನ ಪಂದ್ಯ ಚೆನ್ನೈ ವರ್ಸಸ್ LSG. ಪಕ್ಕ ಇವತ್ತ ಚೆನ್ನೈ ಹೊಡೆದ್ರೇನೆ ಅವರಿಗೊಂದು ವ್ಯಾಲ್ಯೂ ಇರೋದು, ಅವರೊಂದು ಟೀಮಲ್ಲಿ ಉಳ್ಕೊಳ್ಳೋದು. ಇಲ್ಲ ಅಂದರೆ ಮುಗೀತು ಇವತ್ತು ಅವ್ರಿಗೆ. ಸ್ನೇಹಿತರೆ, welcome back to my channel. ಏನು ಹೇಳ್ತೀನಪ್ಪ ಅಂತಂದರೆ, ಇವತ್ತ ಚೆನ್ನೈ ಮತ್ತು LSG ಮ್ಯಾಚುಗಳು, LSG ಪಂದ್ಯ ಲಕ್ನೋದಲ್ಲಿ ನಡೆಯುತ್ತೆ. ಲಕ್ನೋ ಪಿಚ್ ಹೆಂಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಲ್ಲ. ಹೇಗಿದೆ ಅಂದರೆ, ಲಾಸ್ಟ್ ಟೈಮ್ 2024 ಅಂದ್ಕೊತೀನಿ, I think. ಒಂದ್ಸಲ 127 ರನ್ನನ್ನು ಹೊಡೆದಿರ್ತಾರೆ RCB ಅವರು. 127 ರನ್ ಚೇಸ್ ಮಾಡ್ಲಿಕ್ಕಾಗಲ್ಲ ಲಕ್ನೋದವ್ರಿಗೆ ಅಲ್ಲಿ. ಆ ತರಹದ ಒಂದು ಪರ್ಫಾರ್ಮೆನ್ಸು, ತುಂಬ ಸ್ಲೋ ಪಿಚ್ಚು. ಈ ಸಲ ಯಾವ ರೀತಿ ಇದೆಯೋ I don't know, but ಇದು ಚೆನ್ನೈಗೆ ಮಾಡು ಇಲ್ಲವೇ ಮಡಿ ಪಂದ್ಯ. ಈ ಪಂದ್ಯ ಏನಾದರೂ ಸೋತ್ರೆ ಇನ್ನು ಮುಂದೆ ಮುಂದೆ ಪ್ಲೇ ಆಫ್ ದಾರಿ ತುಂಬಾ ಕಷ್ಟ ಆಗುತ್ತೆ ಸ್ನೇಹಿತರೆ. ಯಾಕೆ ಗೊತ್ತಾ? ಈಗಾಗಲೇ 6 ಮ್ಯಾಚಲ್ಲಿ 5 ಮ್ಯಾಚು ಸೋತಿದ್ದಾರೆ. ಇನ್ನು 8 ಮ್ಯಾಚುಗಳು ಉಳ್ಕೋತವೆ. 8 ಮ್ಯಾಚುಗಳು ಉಳ್ಕೊಂಡ್ರೆ ಮಿನಿಮಮ್ 9 ಮ್ಯಾಚನ್ನು ಗೆಲ್ಲಬೇಕಾಗುತ್ತೆ. 8ಕ್ಕೆ 8ನ್ನು ಗೆಲ್ಲಬೇಕು. 8ಕ್ಕೆ 8ನ್ನೂ ಗೆದ್ದು, ಈಗ ಹೆಂಗಿದ್ರು ಒಂದು ಮ್ಯಾಚ್ ಗೆದ್ದರೆ 9 ಆಗಿಬಿಡ್ತವೆ, ಈಸಿಯಾಗಿ ಪ್ಲೇ ಆಫ್ಗೆ ಹೋಗ್ತಾರೆ. ಈ ಮ್ಯಾಚ್ ಮೇಲೆ ಅವರ ಒಂದು ಭವಿಷ್ಯ ಅಂದರೆ ಪ್ಲೇ ಆಫ್ ಭವಿಷ್ಯ ಇದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡ್ತಾ ಹೋಗೋಣ. LSG ಕಡೆ ಸ್ನೇಹಿತರೆ ಮಾರ್ಕರಮ್ ಇದ್ದಾರೆ, ಬ್ಯೂಟಿಫುಲ್ ಬ್ಯಾಟ್ಸ್ಮನ್. ಮತ್ತು ಮಿಚೆಲ್ ಮಾರ್ಷ್ ತುಂಬ ಕನ್ಸಿಸ್ಟೆನ್ಸ್ ಆದ ಬ್ಯಾಟ್ಸ್ಮನ್. ಮತ್ತು ಪೂರನ್ ಬಗ್ಗೆ ಅವರು ಮಾತೇ ಆಡಂಗಿಲ್ಲ ರೀ, ಡಮಾಲ್ ಡಿಮೇಲ್ ಬ್ಯಾಟ್ಸ್ಮನ್. ನಿಜಕ್ಕೂ ನಾನು ಈ ವರ್ಷದ best strike rate batsman, best consistency batsman ಅಂದರೆ ಅದು ಪೂರನ್ ಅಂತ ಹೇಳ್ತೀನಿ. ಯಾವ ಮ್ಯಾಚಲ್ಲೂ ಫ್ಲಾಪ್ ಆಗಿಲ್ಲ ರೀ ಅವರು. ಸಿಕ್ಸ್ಗಳು ಹೊಡಿತಾ ಇದ್ರೆ ದೊಡ್ಡ ದೊಡ್ಡ ಸಿಕ್ಸು, ಯಪ್ಪ ಮನುಷ್ಯ ನೋಡೋಕ್ಕೆ ತೀರಾ ಏನಂತ ದೊಡ್ಡಗೆ ಇದು ಭಯಂಕರವಾಗಿ ಏನಿಲ್ಲ, ಸುಮಾರಾಗೆ ಇರೋದು. ಆದರೆ ಹೊಡಿತಕ್ಕಂಥ ಹೊಡ್ತಾ ಇದ್ದಾವಲ್ಲ, ಭಯಂಕರ ಇರುತ್ತೆ ಸ್ನೇಹಿತರೆ. ಹೀಗಾಗಿ ಮತ್ತೆ ರಿಷಬ್ ಪಂತ್ ಆಡ್ತಾ ಇಲ್ಲ, ಅವ್ರು ಆಡ್ಲಿ ಬಿಡ್ಲಿ, ಬೇರೆಯವ್ರು ಇದ್ದಾರೆ ಗೆಲ್ಸಕ್ಕೆ. ಆಯುಷ್ ಬದೋನಿ ಅವರು ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ, ಮಿಲ್ಲರ್ ಅವರು ಇದ್ದಾರೆ, ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಇನ್ನು ಮಿಂಚಬೇಕು ಮಿಲ್ಲರ್ ಅವರು, ಅದು ಈ ಒಂದು ಸೀಸನಲ್ಲಿ ಅಷ್ಟು ಬಂದಿಲ್ಲ ಮಿಲ್ಲರ್ ಅವ್ರ ಕಡೆಯಿಂದ. ಅಬ್ದುಲ್ ಸಮದ್, ಈ ಮನುಷ್ಯ ಇದ್ದಾರಲ್ಲ ಅಬ್ದುಲ್ ಸಮದ್, ನಿಜಕ್ಕೂ ಕೂಡ ಇವ್ರನ್ನ ಪಿಕ್ ಮಾಡಿ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅನ್ಕೋಬೋದು LSG ಅವರು. ಇವರು ಹೈದರಾಬಾದ್ ಕಡೆ ಇದ್ರಲ್ಲ, ಅವಾಗಲೂ ಕೂಡ ಒಳ್ಳೊಳ್ಳೆ ಬಿಗ್ ಹಿಟ್ಗಳು ನೋಡಿತಾ ಇದ್ರು ರೀ. ಈ ಮನುಷ್ಯ ಹೆಂಗೆ ಅಂದರೆ ಆಡೋದೇ 10 ಬಾಲ್ ಅಷ್ಟೇನೆ, ಆದರೂ ಒಂದು 25-30 ರನ್ ನೋಡ್ತಿರ್ತಾರೆ.
ಎವ್ರಿ ಬಾಲ್ 6 4 ನೋಡಲಿಕ್ಕೆ ಟ್ರೈ ಮಾಡ್ತಾರೆ. ಇವರು ಬರ್ತಕ್ಕಂತಹ ಟೈಮಿಂಗ್ಸೇ ಹಂಗಿರುತ್ತೆ. ಆದ್ದರಿಂದ ಮತ್ತು ನೀವು ನೋಡಿರೋ ಹಾಗೆ ಈ ಬಾರಿಯಲ್ಲಿ LSG ಕಡೆಯಲ್ಲಿ ಗೊತ್ತಲ್ಲ, ಸಾಯಿ ಕಿಶೋರ್ ಇದ್ದಾರೆ ಬೌಲರು, ಮಯಾಂಕ್ ಯಾದವ್ ಇರಲಿಲ್ಲ, ಇಲ್ಲ. ಮತ್ತು ಬೌಲಿಂಗ್ ಲೈನಪ್ಪು ಕೂಡ ಚೆನ್ನಾಗಿದೆ. ಯಾರ ಕಡೆ? LSG ಕಡೆ. ಈ ಒಂದು ಕಡೆ ಚೆನ್ನಾಗಿದೆ ಬೌಲಿಂಗ್ ಲೈನಪ್ಪು, ಏನು ಪ್ರಾಬ್ಲಮ್ ಏನಿಲ್ಲ. ಮತ್ತು CSK ಅಂತ ಒಟ್ಟು ವರ್ಸ್ಟ್ ಆಗಿಬಿಟ್ಟಿದೆ ಈ ವರ್ಷ CSK. ಅದು ಯಾಕೆ ಆ ರೀತಿ ಆಗೋಯ್ತೋ ಅದು ಅವರಿಗೆ ಗೊತ್ತು. ಮತ್ತು ಅವ್ರಿಗೆ ಗೊತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಏನು ಹೇಳ್ಬೋದಪ್ಪ ಅಂತಂದರೆ CSK ಬಗ್ಗೆ ಹೇಳಬೇಕಾಗಿರೋದು ಇಷ್ಟೇ. ಏನು ಅಂದರೆ ಅವರಲ್ಲಿ ಬಿಗ್ ಹಿಟ್ಟರ್ ಇಲ್ಲ. ನಾವು ಎಷ್ಟು ದಿವಸ ಅಂತ ಹೇಳ್ತಾ ಹೋಗೋದು, CSK ಕಡೆ ಬಿಗ್ ಹಿಟ್ಟರ್ ಇಲ್ಲ, ಬಿಗ್ ಹಿಟ್ಟರ್ ಇಲ್ಲ ಅಂತ. ಈಗಲ್ಲ, ಲಾಸ್ಟ್ ಟೈಮ್ ಕೂಡ ಬಿಗ್ ಹಿಟ್ಟರ್ ಇರಲಿಲ್ಲ ಅವ್ರ ಕಡೆ. ಮತ್ತು LSG ಕಡೆ ಬಂದರೆ ಬೌಲರ್ ಅಬ್ದುಲ್ ಸಮದ್ ಆಯ್ತಾ, ಹಂಗಾರ್ಕರ್ ಬೌಲರ್, ಇವರು ಅದು ಏನು ಇದು ಮಾಡಿದಾರೋ ಗೊತ್ತಿಲ್ಲ ಹಂಗಾರ್ಕರ್. ಶಮೀರಾರ್ ಜೋಸೆಫ್ ಇವರು, ಆಕಾಶ್ ದೀಪ್ ಬೌಲರ್ ಇದ್ದಾರೆ ನೋಡ್ರಿ. ಮತ್ತೆ ಆಕಾಶ್ ದೀಪ್ ಬೌಲರ್ ಮತ್ತು ಶಾಬಾಜ್ ಅಹ್ಮದ್ ನೋಡ್ರಿ. ನಾನು ಒಟ್ಟಾರೆಯಾಗಿ LSG ಬಗ್ಗೆ ಏನು ಹೇಳ್ತೀನಿ ಅಂದರೆ, LSG ಬಗ್ಗೆ ಬೌಲರ್ಗಳು ಇರೋದು ಇಷ್ಟೇ: ಶಾರ್ದುಲ್ ಠಾಕೂರು, ಅದೇ ಸಾಯಿ ಕಿಶೋರು, ಆಕಾಶ್ ದೀಪು, ಶಾಬಾಜ್ ಅಹ್ಮದ್. ಬೌಲಿಂಗ್ ಲೈನಪ್ ಸ್ವಲ್ಪ ಕಡಿಮೆನೇ ಇವರಲ್ಲಿ, ಒಳ್ಳೆ ಬೌಲರ್ಗಳು ಇಲ್ಲ ಇವರಲ್ಲಿ. ಬ್ಯಾಟಿಂಗ್ ಚೆನ್ನಾಗಿದೆ. ಶಾರ್ದುಲ್ ಠಾಕೂರ್ ಓಕೆ, ಬ್ಯಾಟಿಂಗು ಸುಮಾರಾಗಿ ಆಡ್ತಾರೆ, ಬೌಲಿಂಗು ಮಾಡ್ತಾ ಇದ್ದಾರೆ, ಆದರೂ ಚೆನ್ನಾಗಿ ಹೊಡೆಸ್ಕೊಂಡಿದ್ದಾರೆ. ಬೌಲಿಂಗ್ ಲೈನಪ್ ಅಷ್ಟಿಲ್ಲ ಅಂತ ಯಾಕೆ ಹೇಳ್ತೀನಿ ಗೊತ್ತಾ? LSG ಕಡೆ ಲಾಸ್ಟ್ ಟೈಮು LSG ಮತ್ತು KKR ಎರಡು ಮ್ಯಾಚ್ ಇದ್ದಾಗ LSG ಅವರು ಸುಮಾರು ಎಷ್ಟು 238 ಹೊಡೆದಿದ್ರು ಕೂಡ KKRನ ಎಲ್ಲಿವರೆಗೂ ಬಂದರು ನೋಡಿದ್ರಾ? ಸೊ ಆ ಒಂದು ಬೇಸಿಸ್ ಮೇಲೆ ಹೇಳ್ಬೋದು ಇವ್ರ ಕಡೆ ಬೌಲಿಂಗ್ ಅಷ್ಟು ವೀಕೇ ಇರೋದು. ಯಾರ ಕಡೆ? LSG ಕಡೆ. ಆದರೆ CSK ಕಡೆ ನೋಡಿದ್ರೆ ಸ್ನೇಹಿತರೆ, CSK ಏನು ಮಾತಾಡೋದು CSK ಬಗ್ಗೆ? ಬಾಟಮ್ ಆಫ್ the ಟೇಬಲಲ್ಲಿ ಕೂತಿದ್ದಾರೆ ರೀ. ಒಂದೇ ಒಂದು ಮ್ಯಾಚ್ ಗೆದ್ದಿರೋದು, 5 ಮ್ಯಾಚ್ ಸೋತಿದ್ದಾರೆ. ಒಂದೇ ಒಂದು ಮ್ಯಾಚ್, ಅದು ಮುಂಬೈ ಮೇಲೆ ಗೆದ್ದಿದ್ದು. ಋತುರಾಜ್ ಗಾಯಕ್ವಾಡು ಇಲ್ಲ, ಔಟ್ ಆಗಿದ್ದಾರೆ ಅವರು. ಅವರು ಇಂಜೂರ್ಡ್ ಆಗಿ ಟೂರ್ನಿಮೆಂಟಲ್ಲಿ ಇಲ್ಲ. ಧೋನಿ ಕ್ಯಾಪ್ಟನ್ಸಿ ಇದೆ. ಧೋನಿ ಅವರು ನಿಜಕ್ಕೂ I respected Dhoni, but now situation is very bad. Dhoni situation ತುಂಬ ವರ್ಸ್ಟಾಗಿದೆ. ಅವರು ರನ್ಗಳು ಬರ್ತಾ ಇಲ್ಲ ಧೋನಿ ಬ್ಯಾಟಿಂದ, ಇನ್ನೂ ಬರಬೇಕು. ಬರೀ ಧೋನಿ ಬಂದರೆ ಬರೀ ಅಭಿಮಾನಿಗಳು ಓ ಓ ಅಂತ ಕೂಗ್ತಾರೆ. ಕೂಗ್ಲಿ, ಎಲ್ಲದೂ ಸಂತೋಷ, ಕೂಗ್ಲಿ. ರನ್ಗಳು ಬರ್ತಾ ಇಲ್ವಲ್ಲ, ತಂಡಕ್ಕೆ ಹೆಲ್ಪ್ ಆಗ್ತಾ ಇಲ್ವಲ್ಲ. ರಚಿನ್ ರವೀಂದ್ರ ಅವರು ಕೂಡ ಆಡಿದ್ರು ಆಡಿದ್ರು, ಬಿಟ್ಟರೆ ಬಿಟ್ಟರು ಅನ್ನೋ ಥರ ಇದ್ದಾರೆ. ಮಿಸ್ಟರ್ ರಾಹುಲ್ ತ್ರಿಪಾಠಿ, 2017-18ರ ಒಂದು ಟೀಮ್ ಅಲ್ಲಪ್ಪ ಇದು. ನೀವುಗಳು ಆ ಥರ ಆಡಲಿಕ್ಕೆ. ಆವಾಗ ಚೆನ್ನಾಗಿ ಆಡಿದ್ದೀರ, ಈಗ ಆಡ್ತಾ ಇಲ್ವಲ್ಲ ನೀವು. ಆ ಥರ ಒಂದು ಪ್ರದರ್ಶನ ಕೊಟ್ಟರೆ ಚಂದ. ತ್ರಿಪಾಠಿ ಅವ್ರನ್ನ ಕೂರಿಸ್ಬಿಡೋದೇ ಬೆಸ್ಟ್ ಅನ್ಸುತ್ತೆ ರೀ. ಮತ್ತು ದೀಪಕ್ ಹೂಡಾ, ದೀಪಕ್ ಹೂಡಾ ಕಡೆಯಿಂದಲೂ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ಶಿವಮ್ ದೂಬೆ ಕಡೆಯಿಂದ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಹೇಳಲಿಕ್ಕಾಗಲ್ಲ ಹಂಗೆ. ಲಾಸ್ಟ್ ಮ್ಯಾಚು 103 ರನ್ ನೋಡಿದಾಗ ಇವರೇ ಅಲ್ವಾ ಸ್ವಲ್ಪ 100 ಗಡಿ ದಾಟಿಸಿದ್ದು. ಮತ್ತು ಸ್ಯಾಮ್ ಕರನ್ನಿಂದ ಬರ್ತಾ ಇಲ್ಲ. ರವೀಂದ್ರ ಜಡೇಜಾ, ಏನು ಹೇಳೋದು ಇವ್ರ ಬಗ್ಗೆ? ಬೌಲರ್ ಚೆನ್ನಾಗಿ ಮಾಡ್ತಾರೆ, ಬ್ಯಾಟಿಂಗಿಂದ ರನ್ ಬರ್ತಾ ಇಲ್ಲ. ಅಶ್ವಿನ್, ಇವರೆಲ್ಲರಿಂದ ರನ್ ಬರಂಗಿದ್ದಿದ್ರೆ ಇವರೇ ಯಾಕೆ ಆರು ಏಳು ಮ್ಯಾಚ್, ಆರು ಮ್ಯಾಚ್ ಸೋಲ್ತಾ ಇದ್ರು? ಆರು ಮ್ಯಾಚ್ ಅಲ್ಲ, ಐದು ಮ್ಯಾಚ್ ಸೋಲ್ತಾ ಇದ್ರು. ನೂರವರು ಬೌಲರ್ ಇವರೆಲ್ಲ. ಇವರೆಲ್ಲ ಬ್ಯಾಟಿಂಗ್ ಆಡ್ತಾರ? ಕಾನ್ವೆ ಅವರಿದ್ದಾರೆ, ಅವ್ರ ಕಡೆಯಿಂದಲೂ ರನ್ ಹೊಡಿತಾವ್ರೆ, ಅಂದ್ಕೊಂಡಷ್ಟು ರನ್ ಹೊಡಿತಾ ಇಲ್ಲ. ಇವೆಲ್ಲ ಪ್ರಾಬ್ಲಮ್ ಇದೆ. ಇವೆಲ್ಲ ಅಂಕಿಅಂಶಗಳನ್ನ ನೋಡಿದಾಗ ಆನ್ ಪೇಪರ್ ಸ್ಟ್ರಾಂಗ್ ಇರೋದು LSGನೇ. ಇವತ್ತ ನಾನು ಹೇಳ್ತೀನಿ, LSG ಗೆಲ್ಲುತ್ತೆ ಅಂತ ನನ್ನ ಪ್ರೆಡಿಕ್ಷನ್. ನಿಮ್ಮ ನಿಮ್ಮ ಪ್ರೆಡಿಕ್ಷನ್ ಏನೈತೆ ದಯಮಾಡಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.